Hi friends, video background voice ಇತ್ತು ಅಂತ ಹೇಳಿದ್ರು. ಕಾರಣ ಅಂತ ಹೇಳಿದ್ರೆ ಬ್ಯಾಕ್ಗ್ರೌಂಡಲ್ಲಿ ಏನು ನಡೀತಾ ಇದೆ ಅದು ಗೊತ್ತಾಗಬೇಕಲ್ವಾ? ಸುಮ್ಮನೆ ಸುಮ್ಮನೆ ವೀಡಿಯೋಕ್ಕೆ ಏನು ಪ್ರಯೋಜನ? ಓಕೆ, ಇರಲಿ. ಈ ಎರಡು ಆನೆಗಳ ನಡುವೆ ಭೀಕರ ಕಾಳಗ ನಡೆದಿದೆ. ಎರಡು ಈಗ ಕಾಡು ಒಳಗಿದೆ ಅಂತ ಹೇಳಿದ್ರು. ಒಂದು ರಣರೋಚಕವಾದಂಥ ಕಾಳಗನೇ ಇದು. ತುಂಬ ಕಷ್ಟ. ಇದರಲ್ಲಿ ನಾವು ನಿಜವಾಗೂ ಈ ಮಟ್ಟದಲ್ಲಿ ಫೈಟ್ ಆಗಲಿಕ್ಕೆ ಒಂದು ಹತ್ತು ಪರ್ಸೆಂಟ್ ಫೈಟ್ ಆಗಿದೆ ಅಂತ ಹೇಳ್ಬೋದು. ಅದು ಆಗಿದ್ದು ಭೀಕರ ಫೈಟೇ. ಇ ಟಿ ಎಫ್ ಸಿಬ್ಬಂದಿ ಹರಸಾಹಸ ಮಾಡಿದ್ದಾರೆ. ಇದು ಆ್ಯಕ್ಚುಲಿ ನಿನ್ನೆ ರಾತ್ರಿ ಏನು ಭೀಮಾ ಬಂತು, ನೀವು ನೋಡಿರ್ಬೋದು. ನಿನ್ನೆ ಒಂದು ವಿಡಿಯೋ ವೈರಲ್ ಆಯಿತು. ಸಕಲೇಶ್ಪುರ ಭಾಗದಲ್ಲಿ ರೋಡ್ ಮಧ್ಯ ಭೀಮಾ ನಡ್ಕೊಂಡು ಬರ್ತದೆ. ಇ ಟಿ ಎಫ್ ಸಿಬ್ಬಂದಿಯವರು ಎಸ್ಕರ್ಟ್ ಮಾಡಿಕೊಂಡು ಭೀಮನ ಒಂದು ಕಾ ಕಾಡು ಕಡೆ ಸೇರಿಸ್ತಾರೆ. ನಿಜವಾಗಿ ಖುಷಿ ಪಡುವಂಥ ವಿಷಯ. ಇ ಟಿ ಎಫ್ ಸಿಬ್ಬಂದಿಯವರು ತುಂಬ ಶ್ರಮ ಪಟ್ಟಿದ್ದಾರೆ. ಈಗ ನಾವು ಯಾವಾಗಿದ್ರೂ ಭೀಮ ಇರುವ ಕಡೆ ಇ ಟಿ ಎಫ್ ಸಿಬ್ಬಂದಿ ಇದ್ದೇ ಇರ್ತಾರೆ ಇದ್ದೇ ಇರ್ತಾರೆ. ನೀವು ನೋಡ್ಬೋದು, ಹಳ್ಳಿಗಾಡು ರಸ್ತೆ, ವಾಹನಗಳು ತುಂಬ ಓಡಾಡ್ತಾ ಇರ್ತವೆ. ಅದೇ ರೀತಿ ಶಾಲೆ ಮಕ್ಕಳು ಸಹ ಓಡಾಡ್ಕೊಂಡಿರ್ತಾರೆ. ಮತ್ತು ಅದು ಈಗ ಏನಾಗಿದೆ ಅಂತಂದರೆ ಆ ಜಾಗ ಎಲ್ಲ ಆನೆ ಟೆರಿಟರಿ ಥರ ಆಗೋಗಿದೆ ಅದು. ಈಗ ಆನೆಗಳು ಯಥೇಚ್ಛವಾಗಿ ಭೀಮ ಯಾವಾಗ ಎಲ್ಲಿರ್ತದೆ ಹೇಗಿರ್ತದೆ ಅಂತ ಏನೇ ಹೇಳೋಕ್ಕಾಗಲ್ಲ. ಅದೇ ರೀತಿ ನಿನ್ನೆ ಮಧ್ಯಾಹ್ನ ಒಂದು ವಿಡಿಯೋ ವೈರಲ್ ಆಗುತ್ತೆ. ಸಕಲೇಶ್ಪುರ ಭಾಗದಲ್ಲಿ, ಬಿಕ್ಕೋಡ್ಲು ಭಾಗದಲ್ಲಿ ಭೀಮ ರಸ್ತೆ ಮಧ್ಯೆ ನಡ್ಕೊಂಡು ಬರ್ತಾರೆ, ನಡ್ಕೊಂಡು ಬರ್ತಾನೆ. ನಡ್ಕೊಂಡು ಬರಬೇಕಾದ್ರೆ ಅರಣ್ಯ ಇಲಾಖೆಯವರು ಎಸ್ಕರ್ಟ್ ಮಾಡಿ ಅದನ್ನು ಕಾಡಿಗೆ ಕಳಿಸ್ತಾರೆ. ಇದು ರಾತ್ರಿ ಸಮಯದಲ್ಲಿ ನಡೆದಂಥ ಒಂದು ಘಟನೆ. ಭೀಮ ಏನು ರಾತ್ರಿ ಹೊತ್ತು ಈ ಬಿಕ್ಕೋಡ್ಲು ಭಾಗಕ್ಕೆ ಬಂತು. ಕ್ಯಾಪ್ಟನ್ ಆಲ್ರೆಡಿ ಮದದಲ್ಲಿದ್ದಂಥ ಕ್ಯಾಪ್ಟನ್ ಈಗ ಒಂದು ಕೊನೆ ಸ್ಟೇಜಲ್ಲಿದೆ ಮದ. ಹೆಣ್ಣಾನೆಗಳೊಟ್ಟಿಗೆ ಇದ್ದಾಗ ಭೀಮ ಮದ ಈಗ ಸ್ಟಾರ್ಟ್ ಬಂದಿದ್ದಾನೆ. ಅಲ್ಲಿ ಈಗ ಪ್ರೇಯಸಿಗಳಿಗಾಗಿ ಫೈಟ್ ನಡೆದಿರುವಂಥ ಸೂಚನೆ ಇದೆ. ಏನಾಗುತ್ತೆ, ರಾತ್ರಿ ಇಡೀ ಫೈಟ್ ಮಾಡಿದ್ದಾವೆ, ಆದರೆ ಹೇಳುವಂಥ ಫೈಟ್ ಏನೇ ಇಲ್ಲ. ಅದರಲ್ಲಿ ವಿಕ್ರಾಂತನ ನೀವು ನೋಡ್ಬೋದು, ಆ ವಾಟರ್ ಟ್ಯಾಂಕ್ನೆಲ್ಲ ಯಾವ ರೀತಿ ಹೊಡಿತಾ ಇದ್ದಾನೆ ಅಂತ ಹೇಳ್ಬಿಟ್ಟು. ಏನು ಹೆದರಿಕೆನಿಲ್ಲ ಆ್ಯಕ್ಚುಲಿ ವಿಕ್ರಾಂತನೆಲ್ಲ, ವಿಕ್ರಾಂತನ ಪ್ರತಿ ಸಾರಿ ಕ್ಯಾಪ್ಟನ್ ಕ್ಯಾಪ್ಟನ್ನೆಲ್ಲ ಮೊದಲೇ ಸುಮಾರು ವರ್ಷಗಳ ಹಿಂದೆನೇ ಅದನ್ನ ರೀಲೋಕೇಟ್ ಏನಾದ್ರು ಮಾಡಬೇಕಿತ್ತು. ಭೀಮ ಈ ಥರ ದಾಂಧಲೆಗಳು ಮಾಡೋದು ಭಾರಿ ಕಡಿಮೆ. ಈಗ ನೋಡಿ, ಯಾವ ಥರ ಎಷ್ಟು ಅಗ್ರೆಸಿವ್ ಆಗಿದ್ದಾನೆ ಅಂತೇಳಿ. ಇದು ಕ್ಯಾಪ್ಟನ್. ಈಗ ನೀವೇನು ನೋಡ್ತಾ ಇದ್ದೀರಾ, ವಾಟರ್ ಟ್ಯಾಂಕ್ ಸೆಂಟರ್ ಟ್ಯಾಂಕ್ನ ಹೊಡೆದಿರೋದು, ಅದು ಕ್ಯಾಪ್ಟನ್. ಭೀಮ ನೋಡಿ ಒಳಗಡೆ ಇದೆ ನೋಡಿ, ಕಬ್ಬನ್ನ ಎಳೆದು ಎಲ್ಲ ಹಾಕ್ತಾನೆ, ತಿನ್ನುವಂಥ ಮೂಡೇನಿಲ್ಲ, ಸುಮ್ಮನೆ ವಾಟರ್ ಸಿಕ್ತು, ಕೈಯ ಸೊಂಡಿಲು ಹಾಕಿದೆ, ಕಿತ್ತಾಕ್ದ. ಅವನಿಗೀಗ ಭೀಮನ ಮೇಲೆ ಬೀಳ್ಬೇಕಷ್ಟೇ. ಭೀಮ ಒಳಗಡೆ ಇದೆ. ತುಂಬ ಬೇಜಾರು ಭೀಮನಿಗೆ ಈ ಥರ ಆದಾಗ. ನಿಜವಾಗೂ ಭೀಮ ಭೀಮನೇ. ಯಾಕಂತ ಹೇಳಿದ್ರೆ ಭೀಮನಿಗಿರುವಂಥದ್ದು ತುಂಬ ಫ್ಯಾನ್ ಬೇಸ್ ಇದೆ. ಏನು ಅರ್ಜುನ, ನಮ್ಮ ಅಭಿಮನ್ಯು, ನಮ್ಮ ಭೀಮ, ಇವರಿಗೆಲ್ಲ ಇರುವ ಥರನೇ ಪ್ರತ್ಯೇಕವಾದ ಒಂದು ಫ್ಯಾನ್ ಬೇಸ್ ನಮ್ಮ ವೈಲ್ಡ್ ಭೀಮನಿಗಿದೆ. ತುಂಬ ಬೇಜಾರ ಸಂಗತಿ ಅಂತ ಹೇಳಿದ್ರೆ ದಂತ ಕಟ್ಟಾಗಿರೋದು. ಏನು ಬೆಳಗ್ಗೆ ಸುಮಾರು ಒಂದು ಏಳುವರೆಯಿಂದ ಎಂಟು ಗಂಟೆ ಸಮಯದಲ್ಲಿ ಇವು ಒಂದನ್ನು ಒಂದು ಹಿಮ್ಮೆಟ್ಟಿಸ್ಕೊಂಡು ಬಂತು. ಯಾವುದು ಭೀಮನ ಹಿಮ್ಮೆಟ್ಟಿಸ್ಕೊಂಡು ವಿಕ್ರ ಇದು ಕ್ಯಾಪ್ಟನ್ ಬಂತು. ಏನು ವಿಷಯ ಅಂತ ಹೇಳಿದ್ರೆ, ಇದನ್ನು ಕಂಡ ಇ ಟಿ ಎಫ್ ಸಿಬ್ಬಂದಿಗಳು ಬೇರೆ ಬೇರೆ ಮಾಡ್ತಾರೆ. ಬೇರೆ ಬೇರೆ ಮಾಡಿ ಭೀಮ ಒಂದು ಕಡೆ ಹೋಗುತ್ತೆ, ಕ್ಯಾಪ್ಟನ್ ಒಂದು ಕಡೆ ಹೋಗುತ್ತೆ. ಆದರೂ ಕ್ಯಾಪ್ಟನ್ನು ಹೊಂಚಾಕೊಂಡು ಕಳ್ಳ ಮಾರ್ಗ, ವಾಮ ಮಾರ್ಗ ಅಂತ ಹೇಳ್ತೀವಲ್ಲ, ವಾಮ ಮಾರ್ಗದಿಂದ ತ ಬಂದಿದೆ. ವಾಮ ಮಾರ್ಗದಿಂದ ಬಂದು ಭೀಮನ ಜೊತೆಯಲ್ಲಿ ಬಂದಿದೆ. ಹಿಂದ್ಗಡೆ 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 ಹಿಂದ್ಗಡೆಯಿಂದ ಬಂದು ಈ ಥರ ಒಂದು ಜಾಗದಲ್ಲಿ ಲಾಕ್ ಆಗಿದೆ. ಆಮೇಲೆ ಪಟಾಕಿ ಎಲ್ಲ ಸಿಡಿಸಿ ಎಲ್ಲ ಮಾಡಿ ಕಾಡಿಗೆ ಆ ಕಡೆ ಹೋಗಿದೆ, ಬಿಡಲಿಲ್ಲ. ಏನಾಗಿದೆ, ಭೀಮ ಇಲ್ಲಿ ವೀಕಲ್ಲ, ಭೀಮ ವಿಕ್ರಾಂತ್ ಫೈಟಲ್ಲಿ ಭೀಮ ದಂತ ಕಟ್ಟಾಗಿದೆಯಲ್ಲ, ಭೀಮ ಆ್ಯಕ್ಚುಲಿ ಒಂದು ನೀಲಗಿರಿ ಮರಕ್ಕೆ ಹೊಡೆದಾಗ ದಂತ ಕಟ್ಟಾಗಿದೆ ಹೊರತು ಕ್ಯಾಪ್ಟನ್ ಕಟ್ ಮಾಡಿದಲ್ಲ, ಫೈಟಲ್ಲಿ ಆಗಿದೆಲ್ಲ. ಅದೇನಾದರೂ ನೀವು ತಿಳ್ಕೊಳ್ಳಿ, ಆ ಮಟ್ಟದಲ್ಲಿ ಆ ದಂತ ಕಟ್ಟಾಗಿದೆ ಅಂತ ಹೇಳಿದ್ರೆ ಆ ಒಡೆದ ಹೊಡೆತ ಏನಾದರೂ ವಿಕ್ರ ಕ್ಯಾಪ್ಟನ್ಗೆ ತಾಗಿದ್ರೆ ಬದುಕುಳಿತಿತ್ತೆ ಅನ್ನೋ ಗೊತ್ತಿಲ್ಲ. ನೀವು ಜಸ್ಟ್ ಇಮ್ಯಾಜ್ ಮಾಡಿ ಯಾವ ಫೋರ್ಸಲ್ಲಿ ಹೊಡೆದಿರ್ತಾನೆ ಅಂತ ಹೇಳ್ಬಿಟ್ಟು. ನಿಜವಾಗೂ ಆಶ್ಚರ್ಯ. ಅದು ನೀಲಗಿರಿ ಮರಕ್ಕೆ ತಾಗಿ ಆ ಥರ ಕಟ್ಟಾಗಿದೆ. ಯಾವುದೇ ಕಾರಣಕ್ಕೂ ಈಗ ದಂತ ಕಟ್ಟಾಗಿದೆ, ದಂತ ತಿರುಳುನೂ ಹೊರಗಡೆ ಬಂದಿದೆ. ಭೀಮನಿಗೆ ಇನ್ನು ದಂತ ಬರೋದಂತೂ ನೂರಕ್ಕೆ ತೊಂಬತ್ತೊಂಬತ್ತು ಪರ್ಸೆಂಟು ಸಾಧ್ಯ ಇಲ್ಲ. ಇನ್ನು ಒಂಟಿ ದಂತದಲ್ಲೇ ಇರ್ಬೇಕಿನ್ನು ಭೀಮ. ಆ ಒಂಟಿ ದಂತದಲ್ಲಿ ಇರೋದಲ್ಲ, ಇಷ್ಟೊಂದು ಕ ದೊಡ್ಡ ಮಟ್ಟದಲ್ಲಿ ಫೈಟ್ ಆಗಿದೆ ಅಂತ ಹೇಳಿದ್ರೆ ನಾವು ಇನ್ನೊಂದು ನಮ್ಮ ಜ್ಞಾನ ಏನಿಟ್ಕೋಬೇಕು ಅಂತ ಹೇಳಿದ್ರೆ, ಭೀಮ ಆಲ್ರೆಡಿ ಈಗ ವೀಕ್ ಆಗಿದ್ದಾನೆ. ವೀಕ್ ಅಂತ ಹೇಳಿದ್ರೆ ದಂತ ಕಟ್ಟಾದ್ಮೇಲೆ ಆತನಿಗೆ ನೋವು ಅರ್ಧ ಜೀವದಲ್ಲಿದ್ದಾನೆ. ಈಗ ನಮ್ಮದೇ ಒಂದು ಹಲ್ಲು ಹೋಗ್ಬಿಟ್ರೆ ಎಷ್ಟು ನೋವು, ಯಾವ ಥರ ಒಂದು ಹಲ್ಲು ನೋವು ಬಂದರೆ ಆಗ ಅವನ ಆ ಸ್ಥಿತಿ ಹೆಂಗಿರ್ಬೋದು, ರಿಕವರ್ ಆಗೋಕ್ಕೆ ಎಷ್ಟು ದಿನ ಬೇಕು. ಈಗ ಬಲಹೀನನಾಗಿರ್ತಾನೆ.
ಅದ್ರ ನಡುವೆ ಈ ಕ್ಯಾಪ್ಟನ್ನ ನಾವು ಈಗ ಅಲ್ಲಿಂದ ಸ್ಥಳಾಂತರ ಮಾಡಲೇಬೇಕು, ಇಲ್ಲ ಭೀಮನನ್ನ ಏನಾದರೂ ಮಾಡಿ ಇದು ಮಾಡಬೇಕು. ಯಾಕಂತೇಳಿದ್ರೆ ಭೀಮನಿಗೆ ಈಗ ಕಾಲು ಭಾಗ ಶಕ್ತಿ ಇದೆ, ಮುಕ್ಕಾಲು ಭಾಗ ಶಕ್ತಿ ಹೊಂಟೋಗಿದೆ ಈ ನೋವಲ್ಲಿ, ಜ್ವರ ಗಿರ ಎಲ್ಲನೂ ಇರುತ್ತೆ ಈಗ. ಅದಕ್ಕೆ ಈಗ ಅಷ್ಟೇ ಅಗ್ರೆಸಿವಲ್ಲಿ ಇರುತ್ತೆ, ಅಷ್ಟೇ ಅಗ್ರೆಸಿವಲ್ಲಿ ಇರುತ್ತೆ. ಭಾರೀ ಎಚ್ಚರಿಕೆ ಬೇಕು ಸಾರ್ವಜನಿಕರು ಅಷ್ಟೇ. ಆ ಭಾಗದಲ್ಲಿ ಹೋದಾಗ ಓ ಭೀಮ ಬಂತು, ಕ್ಯಾಪ್ಟನ್ ಬಂತು, ಅವತ್ತು ಫೈಟ್ ನಡೆಯುವಾಗ ಏನಾಗಿಲ್ಲ ಅಂತೇಳಿ ಹತ್ರ ಹೋಗೋದಾದರೆ ಭಾರಿ ಕಷ್ಟ ಇದೆ. ಈಗ ಆಗುವಷ್ಟು ಬೇಗ ನಮ್ಮ ಭೀಮನಿಗೆ ಚಿಕಿತ್ಸೆ ಕೊಡಲೇಬೇಕು. ಯಾಕೆಂತ ಹೇಳಿದ್ರೆ ಭಾರಿ ಕಷ್ಟ ಇದೆ. ಕ್ಯಾಪ್ಟನ್ನು ಸ್ಥಳಾಂತರ ಮಾಡಬೇಕು, ಇಲ್ಲ ಬೇರೆ ಕಡೆ ಓಡಿಸ್ಬೇಕು. ಪುನಃ ಬರುತ್ತೆ ಫೈಟ್ ಹಾಗೆ ಒಂದು ಎರಡು ಮೂರು ದಿನ ಈ ನಡೆದೇ ನಡೀತೆ. ಎರಡು ಮೂರು ದಿನ ಅಂತ ಹೇಳಿದ್ರೆ ನಮ್ಮ ಭೀಮನಿಗೀಗ ಫೈಟ್ ಮಾಡೋಕ್ಕೆ ಆಗಲ್ಲ, ಭಾರಿ ನೋವಲ್ಲಿರ್ತಾನೆ ಅಲ್ವಾ. ಅದಕ್ಕಷ್ಟೇ ಏನಾದರೂ ಮಾಡ್ಬೇಕು, ನಮ್ಮ ಭೀಮನ ಬ ಉಳಿಸ್ಲೇಬೇಕಿಲ್ಲ ಅಂತಂದರೆ ಭಾರಿ ಕಷ್ಟ ಆಗ್ಬಿಡುತ್ತೆ. ನೋಡಿ, ನೀವು ನೆನಪಿಸ್ಕೊಳ್ಬೋದು, ಕಳೆದ ವರ್ಷ ಇದೇ ಸಮಯದಲ್ಲಿ ಸೇಮ್ ಕ್ಯಾಪ್ಟನ್ಗೂ ಭೀಮನಿಗೂ ಭಾರಿ ಫೈಟ್ ನಡೆಯುತ್ತೆ. ಆ ಫೈಟಲ್ಲಿ ಎರಡಕ್ಕೂ ತುಂಬ ಗಾಯಗಳಾಗಿ ರಕ್ತನ ಚೆಲ್ಕೊಂಡು ಹೋಗ್ತಾರೆ, ಚೆಲ್ಕೊಂಡು ಹೋಗುತ್ತೆ. ಊರಿಡೀ ಗ್ರಾಮ ಇಡೀ ನೋಡಿರ್ಬೋದು ಆ ರಕ್ತದ ಬ್ಲೀಡಿಂಗ್ ಎಲ್ಲ ಹೇಗಿತ್ತು ಅಂತೇಳಿ. ಆ ಬ್ಲೀಡಿಂಗ್ ಮಾಡಿಕೊಂಡು ಇಡೀ ರಸ್ತೆ ನಡೆದಿದೆ. ಕಳೆದ ವರ್ಷವೂ ಸಹ ಅಷ್ಟೇ, ಎರಡು ಸಮಬಲದ ಫೈಟ್ ಆಗಿದ್ದು ಕೊನೆಗೆ ಭೀಮ ಗೆದ್ದು ವಿಕ್ರಾಂತ್ ಅಲ್ಲಿಂದ ಪಲಾಯನಗೊಂಡಿತ್ತು. ಅದಾದ ನಂತರ ಈಗ ಡೈರೆಕ್ಟಾಗಿ ಮುಖಾಮುಖಿಯಾಗಿರೋದು ಇದೇ ಮೊದಲ ಬಾರಿ. ಅದು ನಿನ್ನೆ ರಾತ್ರಿ ನಿನ್ನೆ ರಾತ್ರಿ ಸಹ ಭೀಕರ ಕಾಳಗ ನಡೆದಿದೆ. ಆದರೆ ಹೇಳುವಂಥ ಮಟ್ಟದಲ್ಲಿ ನಡೀಲಿಲ್ಲ, ಯಾವುದಕ್ಕೊಂದು ಗಾಯಗೆ ಎಂಥದ್ದು ಯಾವುದು ಆಗಿಲ್ಲ, ಸಮಾಧಾನದಲ್ಲೇ ಇದ್ದು ಇವತ್ತು ಬೆಳಿಗ್ಗೆ ಆಗಿದ್ದು ನೋಡಿ, ಬೆಳಿಗ್ಗೆ ಆಗಿದ್ದು ತುಂಬ ಬೇಜಾರ ನಮಗೆ. ಭೀಮ ಮೊದಲಿನಂತಾನೆ ಮೊದಲಿನ ಥರನೇ ಆಗಬೇಕು, ಸುಮಾರು ಜನರ ಆಸೆ ಅದೇ. ಈಗ ಏನೇ ಇದ್ರೂ ನಾವು ಮೊದಲು ಮಾಡಬೇಕಾದಂಥ ಕ್ಯಾಪ್ಟನ್ನ ಅಲ್ಲಿಂದ ತುಂಬ ದೂರ ಮಾಡಬೇಕು, ಅದು ಒಂದೇ ಇರೋದು. ಏನಾದರೂ ಮಾಡಬೇಕು. ಈಗ ನಾ ತಿಳಿದಿರೋ ಮಟ್ಟಿಗೆ ನುರಿತ ವೈದ್ಯರೆಲ್ಲ ಬಂದೇ ಬರ್ತಾರೆ, ಯಾಕಂತಂದರೆ ಚಿಕಿತ್ಸೆ ಕೊಡಲೇಬೇಕಾಗುತ್ತೆ. ದಂತ ಕಟ್ಟಾಗಿದ್ದು ಅದೆಲ್ಲ ಚಿತ್ರಣ ಇದೆ, ಅದನ್ನು ವೈಟ್ ಆ್ಯಂಡ್ ಬ್ಲ್ಯಾಕ್ ಕಲರಲ್ಲಿ ಮಾಡಿದ್ದೀನಿ. ಯಾಕೆಂತಂದರೆ ನಾವು ಎಲ್ಲನೂ ಫಾಲೋ ಮಾಡಬೇಕು. ನಾವು ಯಾವುದೇ ಯಾರಿಗೂ ವಿರೋಧವಾಗಿ ಇಲ್ಲ ಅರಣ್ಯ ಇಲಾಖೆ ವಿರೋಧವಾಗಿ ಹೋಗಬಾರದು. ಇದರಲ್ಲಿ ನಾವು ಮೊದಲು ಧನ್ಯವಾದ ಅಂತ ಹೇಳೋದು ಅರಣ್ಯ ಇಲಾಖೆಯವ್ರಿಗೆ. ಯಾಕೆ ಅಂತ ಹೇಳಿದ್ರೆ ತುಂಬ ಶ್ರಮ ಪಟ್ಟಿದ್ದಾರೆ, ತುಂಬ ಶ್ರಮ ಪಟ್ಟಿದ್ದಾರೆ. ಈಗ ನೋಡ್ಬೋದು, ಕ್ಲಿಪ್ಪಿಂಗ್ಸಲ್ಲೆಲ್ಲ ಸಿಬ್ಬಂದಿಗಳು ಅಲ್ಲೇ ಇದ್ದಾರೆ. ಅವ್ರಿಗೂ ಒಂದು ಜೀವದ ಮೇಲೆ ಆಸೆ ಇರುತ್ತೆ. ಆನೆ ಅಂತ ಹೇಳಿದಾಗ ಅವರು ಆನೆ ಓಡಿಸೋರು ಅಂತೇಳಿ ಆನೆನ ಓಡಿಸ್ತಾರೆ ಅಂತೇಳಿ ಅಲ್ಲ, ಎಲ್ಲರಿಗೂ ಎಲ್ಲದ್ರ ಮೇಲೆ ಜೀವದ ಮೇಲೆ ಆಸೆ ಇರುತ್ತೆ. ನನ್ನೇನು ನೋಡಿರ್ಬೋದು, ಪಾಪ ಒಬ್ಬ ಇ ಟಿ ಎಫ್ ಸಿಬ್ಬಂದಿಗೆ ಚಿರತೆ ದಾಳಿ ಮಾಡಿ ಹೇಗೆ ಆಯಿತು ಅಂತೇಳಿ. ಅದನ್ನು ನೆನೆಸ್ಕೋಬೇಕು. ಯಾರ ಜೀವ ಯಾರು, ನಾವು ಅರಣ್ಯ ಇಲಾಖೆ ಕೆಲಸನ ಅಷ್ಟು ಸುಲಭ ತಿಳ್ಕೊಳಕ್ಕಾಗಲ್ಲ. ಯಾರ ಜೀವ ಯಾವಾಗ ಹೋಗುತ್ತೆ ಅಂತೇಳಿ ನಮ್ಗೆ ಹೇಳಕ್ಕೆ ಬರಲ್ಲ. ಅದೇ ರೀತಿ ದಂತದ ಚಿತ್ರಣ ಇದು. ಇದನ್ನ ವೈಟ್ ಆ್ಯಂಡ್ ಬ್ಲ್ಯಾಕಿಗೆ ಹಾಕ್ತೀನಿ. ಕಾರಣ ಅಂತ ಹೇಳಿದ್ರೆ ಕಮ್ಯುನಿಟಿ ಗೈಡ್ಲೈನ್ಸ್ ಇರುತ್ತೆ, ಅದರಿಂದ ವೈಟ್ ಆ್ಯಂಡ್ ಬ್ಲ್ಯಾಕ್ಗೆ ಹಾಕ್ತೀನಿ. Okay friends, thank you, thank you, thank you.